ನಮಸ್ಕಾರ, sandeep kumar hiremath. ಯಾರಿಗೆ ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, triple one, triple two, triple three, triple four, triple five, triple six, triple seven, triple eight, triple nine, zero zero three, zero zero six, zero zero nine ಈ ನಂಬರ್ಸು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ ನೋಟುಗಳಲ್ಲಿ ಏನಾದರೂ ಸಿಕ್ಕರೆ ಸ್ಟಾರ್ಟಿಂಗನ್ನು ಮೂರು ಡಿಜಿಟ್ ಬಂದಿರಲಿ, ಎಂಡಿಂಗನ್ನು ಮೂರು ಡಿಜಿಟ್ ಬಂದಿರಲಿ, ಮಧ್ಯದಲ್ಲನ್ನು ಮೂರು ಡಿಜಿಟ್ ಬಂದಿರಲಿ, ಅರ್ಥ ಆಯ್ತಾ? ಸಿಕ್ಕರೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ವಾರಕ್ಕೊಂದು ದಿನ ಮಾಡಬೇಕು, ಫೋನ್ ಮಾಡಿ ಹೇಳ್ಕೊಡ್ತೀನಿ. ಅರ್ಥ ಆಯ್ತಾ? ಹಣಪ್ರಾಪ್ತಿ ಮಾಡ್ಕೊಳ್ಳಿ, ಧನಪ್ರಾಪ್ತಿ ಮಾಡ್ಕೊಳ್ಳಿ, ಲಕ್ಷ್ಮೀ ಪ್ರಾಪ್ತಿ ಮಾಡ್ಕೊಳ್ಳಿ. ಅಂದುಕೊಂಡಂಥ ಕೆಲಸಗಳು, ಇಷ್ಟಾರ್ಥಗಳು ನೆರವೇರಿಸ್ಕೊಳ್ಳಿ, ಮನಸ್ಸಂಕಲ್ಪಗಳು ಸಿದ್ಧಿ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಕೊಟ್ಟಿರುವ ಹಣ ವಾಪಸ್ ಬರಲಿಕ್ಕೆ ನಿಮಗೆ ಬೂಸ್ಟಪ್ಪು ಅನುಕೂಲಗಳು ಮಾಡ್ ಮಾಡಿಕೊಡುತ್ತೆ ಈ ಒಂದು ನಂಬರಿರ ಯೂನಿವರ್ಸಲ್ ಏಂಜಲ್ ನಂಬರಿರೋ ನೋಟುಗಳು, ಡಿವೈನ್ ನಂಬರಿರೋ ನೋಟುಗಳು. ಈಗ ಹನ್ನೆರಡು ರಾಶಿಗಳಿಗೆ ಹನ್ನೆರಡು ಜ್ಯೋತಿರ್ಲಿಂಗ. ಈಗ ಜ್ಯೋತಿರ್ಲಿಂಗ ಹನ್ನೆರಡು ಜ್ಯೋತಿರ್ಲಿಂಗಗಳಿದ್ದಾವೆ. ಯಾವ್ಯಾವ ರಾಶಿಯವರು ಯಾವ್ಯಾವ ಜ್ಯೋತಿರ್ಲಿಂಗನ ನೀವು ದರ್ಶನ ಮಾಡಬೇಕು? ಮೊದಲಿಗೆ ಮೇಷರಾಶಿಯವರು ತಮಿಳುನಾಡು ರಾಮೇಶ್ವರಂ ಜ್ಯೋತಿರ್ಲಿಂಗನ ದರ್ಶನ ಮಾಡಿ. ಇನ್ನು ವೃಷಭ ರಾಶಿಯವರು ಸೋಮನಾಥ ಜ್ಯೋತಿರ್ಲಿಂಗ, ಇದು ಬರೋದು ಗುಜರಾತ್ ರಾಜ್ಯದಲ್ಲಿ ಬರುತ್ತೆ. ಇನ್ನು ಮಿಥುನ ರಾಶಿಯವರು ನಾಗೇಶ್ವರ ಜ್ಯೋತಿರ್ಲಿಂಗ ಗುಜರಾತ್ ರಾಜ್ಯದಲ್ಲಿ ಬರುತ್ತೆ. ಇನ್ನು ಕರ್ಕಾಟಕ ರಾಶಿಯವರು ಓಂಕಾರೇಶ್ವರ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶ ರಾಜ್ಯದಲ್ಲಿ ಬರುತ್ತೆ. ಸಿಂಹರಾಶಿಯವರು ಗ್ರೀಷ್ಣೇಶ್ವರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರ ರಾಜ್ಯದಲ್ಲಿ ಬರುತ್ತೆ. ಇನ್ನು ಕನ್ಯಾ ರಾಶಿಯವರು ಶ್ರೀಶೈಲ ಮಲ್ಲಿಕಾರ್ಜುನ ಆಂಧ್ರ ಪ್ರದೇಶ ಶ್ರೀಶೈಲದಲ್ಲಿ ಬರುತ್ತೆ. ತುಲಾ ರಾಶಿಯವರು ಮಹಾಕಾಳೇಶ್ವರ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಬರುತ್ತೆ. ವೃಶ್ಚಿಕ ರಾಶಿಯವರು ವೈದ್ಯನಾಥೇಶ್ವರ ಜಾರ್ಖಂಡ್ ರಾಜ್ಯದಲ್ಲಿ ಬರುತ್ತೆ. ಇನ್ನು ಧನುರ್ರಾಶಿಯವರು ಕಾಶಿ ವಿಶ್ವನಾಥ ಉತ್ತರ ಪ್ರದೇಶ ವಾರಣಾಸಿಯಲ್ಲಿ ಬರುತ್ತೆ. ಮಕರ ರಾಶಿಯವರು ಭೀಮಾಶಂಕರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರ ರಾಜ್ಯದಲ್ಲಿ. ಕುಂಭರಾಶಿಯವರು ಕೇದಾರನಾಥ ಉತ್ತರಾಖಂಡ ರಾಜ್ಯದಲ್ಲಿ. ಇನ್ನು ಮೀನರಾಶಿಯವರು ತ್ರಯಂಬಕೇಶ್ವರ ಮಹಾರಾಷ್ಟ್ರ ನಾಸಿಕ್ಕಲ್ಲಿ ಬರುತ್ತೆ. ಈ ಒಂದು ಜ್ಯೋತಿರ್ ಲಿಂಗಗಳಿಗೆ ಹನ್ನೆರಡು ಜ್ಯೋತಿರ್ಲಿಂಗ ಯಾವ್ಯಾವ ರಾಶಿಯವರು ಯಾವ್ಯಾವ ಜ್ಯೋತಿರ್ಲಿಂಗನ ದರ್ಶನ ಮಾಡಬೇಕು, ಹೋಗಿ ಅಲ್ಲಿ ಬಂ ಬಂ ಭೋಲೇನಾಥ್ ದರ್ಶನ ಮಾಡಿ, ಭೋಲೇನಾಥನ ದರ್ಶನ ಮಾಡಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಈ ಮಂತ್ರಗಳ ಅನ್ಲಿಮಿಟೆಡ್ ಪಠಣೆ ಮಾಡಿ, ಒಳ್ಳೆಯದಾಗುತ್ತೆ. ನಮಸ್ಕಾರ.